ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸುಕ್ಷೇತ್ರ ಜೇವೂರ ಗ್ರಾಮದ ಶ್ರೀ ಹಠಯೋಗಿ ರೇವಣಸಿದ್ದೇಶ್ವರ ಜಾತ್ರೆ ಇದೇ ದಿನಾಂಕ 29/3/2024ರಿಂದ 2/4/2024ರವರೆಗೆ ಅದ್ಧೂರಿಯಾಗಿ ನಡೆಯಲಿದೆ ಅಂತ ಜಾತ್ರೆ ಕಮಿಟಿ ಅಧ್ಯಕ್ಷರಾದ ಶಿವಯ್ಯ ಮಠ ಹಾಗೂ ಕಾರ್ಯದರ್ಶಿ ಶಂಕರಗೌಡ ಪಾಟೀಲ ಜಂಟಿಯಾಗಿ ತಿಳಿಸಿದ್ದಾರೆ. ದಿನಾಂಕ 29/3/2024ರಂದು ಹತ್ತಹಳ್ಳಿ ಶ್ರೀಗಳ ಹಾಗೂ ತಡವಲ್ಗ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹೋಮ ಹವನ, ಕೋಟಿ ಜಪ ಯಜ್ಞ ಹಾಗೂ ಧರ್ಮಸಭೆ ನಡೆಯಲಿದೆ. ದಿನಾಂಕ 30/3/2024ರಂದು ಕಾಶಿ ಜಗದ್ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಸರ್ವಧರ್ಮ ಸಾಮೂಹಿಕ ವಿವಾಹ ಹಾಗೂ ಧರ್ಮಸಭೆ ನೆರವೇರಲಿದೆ. ದಿನಾಂಕ 31/3/2024ರಂದು ಬೆಳಗ್ಗೆ 9 ಗಂಟೆಯಿಂದ ದಿನವಿಡೀ ಗೀಗಿ ಪದಗಳು, ಭಜನೆ ಹಾಡುಗಳು ಸೇರಿದಂತೆ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ. ದಿನಾಂಕ 1/4/2024ರಂದು ಬೆಳಗ್ಗೆ ಲಿಂಗ ದೀಕ್ಷೆ, ಅತ್ಯಾಚಾರ ಹಾಗೂ ಧಾರ್ಮಿಕ ಪರಂಪರೆಯಲ್ಲಿ ಮಹಿಳೆಯ ಪಾತ್ರ ಕುರಿತು ಉಪನ್ಯಾಸ ಕಾರ್ಯಕ್ರಮ ಹಾಗೂ ಧರ್ಮಸಭೆ ನಡೆಯಲಿದೆ. ದಿನಾಂಕ 2/4/2024ರಂದು ಹಠಯೋಗಿ ರೇವಣಸಿದ್ದೇಶ್ವರ ಮಹಾಸ್ವಾಮಿಗಳ ಬೆಳ್ಳಿ ಮೂರ್ತಿ ಮೆರವಣಿಗೆ, ಮೊಸರುಗಡಿಗೆ ಕುಡಿಯೋದು, ರಥೋತ್ಸವ, ನಿಕಾಲಿ ಜಂಗಿ ಕುಸ್ತಿಗಳು ಹಾಗೂ ರಾತ್ರಿ ಮದ್ದು ಸುಡೋದು, ಸಾಮಾಜಿಕ ನಾಟಕ ಸೇರಿದಂತೆ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ ಅಂತ ಜಾತ್ರೆ ಕಮಿಟಿ ಅಧ್ಯಕ್ಷರಾದ ಶಿವಯ್ಯ ಮಠ ಹಾಗೂ ಕಾರ್ಯದರ್ಶಿ ಶಂಕರಗೌಡ ಬಿರಾದಾರ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಸವರಾಜ ಪಾಟೀಲ, ಚಂದ್ರಶೇಖರ ಪಾಟೀಲ, ಮನೋಹರ ಬಿರಾದಾರ, ಸಿದ್ದಣ್ಣಗೌಡ ಬಿರಾದಾರ, ಶರಣಪ್ಪ ಹತ್ತಿ, ಪ್ರಕಾಶ್ ಮೇಲಿನಮನಿ, ಕಲ್ಲಣ್ಣ ದಶವಂತ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸಚಿನ ಇಂಡಿ, NKS TV4, Vijayapura.
ಮುಖ್ಯವಾಗಿ ಜಗದ್ಗುರುಗಳು ಹಾಗೂ ಅನೇಕ ಪಟ್ಟಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರತಿನಿತ್ಯ ಧರ್ಮಸಭೆಯ ಮೂಲಕ ಈ ಕಾರ್ಯಕ್ರಮವನ್ನು ಧಾರ್ಮಿಕ ಸಭೆಯನ್ನಾಗಿ ನಾವು ನೆರವೇರಿಸ್ತಾ ಇದ್ದೇವೆ. ಪ್ರತಿ ವರ್ಷದಂತ ಒಂದೇ ಈ ಸಲನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಈ ಕಾರ್ಯಕ್ರಮಕ್ಕೆ ತಾವು ಸಹಕರಿಸಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ. ಜೇವೂರು ಗ್ರಾಮದ ಪರವಾಗಿ, ಒಂದು ಕಮಿಟಿಯ ಪರವಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಮೊದಲನೇ ದಿವಸ ವೀಣಾ ನಿಲ್ಲಿಸುವ ಕಾರ್ಯಕ್ರಮ ಜೊತೆಗೆ ಮರುದಿವಸ ಅಂದರೆ ದಿನಾಂಕ 30ರಂದು ಸಾಮೂಹಿಕ ಮದುವೆ ಕಾರ್ಯಕ್ರಮಗಳು ಇರುವುದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುವುದರಿಂದ ಶಾಂತತೆಯನ್ನು ಕಾಪಾಡಿಕೊಂಡು ಹೋಗಲು ಆರಕ್ಷಕ ಇಲಾಖೆಯವರು ಸಹಕರಿಸಬೇಕು. ಜೇವೂರು ಗ್ರಾಮದ ಸಮಸ್ತ ಎಲ್ಲ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ತಾವು ಬಹಳ ಪ್ರಾಮಾಣಿಕತೆಯಿಂದ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಜೇವೂರು ಗ್ರಾಮದ ಸಮಸ್ತ ನಾಗರಿಕರು ಎಲ್ಲರೂ ಶ್ರಮಿಸಬೇಕು. ಇನ್ನು 31/1 1ನೇ ತಾರೀಕಿನ ದಿವಸ ಧಾರ್ಮಿಕ ಕಾರ್ಯಕ್ರಮ ನಡೆದು ಕೊನೆಯದಾಗಿ ದಿನಾಂಕ 2ರಂದು 2/4/24ರಂದು ಪುಷ್ಪವೃಷ್ಟಿ ಕಾರ್ಯಕ್ರಮ ಇರುವುದರಿಂದ ಅನೇಕ ಕಾರ್ಯಕ್ರಮಗಳು ಮೆರವಣಿಗೆ ಮುಖಾಂತರ ಫೋಟೋ ಜಗದ್ಗುರು ಹಠಯೋಗಿ ರೇವಣಸಿದ್ದೇಶ್ವರ ಮಹಾಸ್ವಾಮಿಗಳ ಫೋಟೋ ಮೆರವಣಿಗೆ ಮೂಲಕ ಮಠಕ್ಕೆ ಆಗಮಿಸಿ ಪುಷ್ಪವೃಷ್ಟಿ ಕಾರ್ಯಕ್ರಮ ನೆರವೇರುತ್ತದೆ. ನಂತರ ಮಧ್ಯಾಹ್ನ ರಥೋತ್ಸವ ಕಾರ್ಯಕ್ರಮ, 4 ಗಂಟೆಗೆ ಜಂಗಿ ನಿಕಾಲಿ ಕುಸ್ತಿಗಳು, ರಾತ್ರಿ 8 ಗಂಟೆಗೆ ಮದ್ದು ಸುಡುವ ಕಾರ್ಯಕ್ರಮ, ತದನಂತರ ರಾತ್ರಿ 10 ಗಂಟೆಗೆ ಸಾಮಾಜಿಕ ನಾಟಕದ ಕಾರ್ಯಕ್ರಮದೊಂದಿಗೆ ಈ ಕಾರ್ಯಕ್ರಮ ಮುಕ್ತಾಯಗೊಳ್ಳುತ್ತದೆ. ಕಾರಣ ಎಲ್ಲ ಬಂಧು ಬಾಂಧವರು ಈ ಕಾರ್ಯಕ್ರಮಕ್ಕೆ ಶೇಖರಿಸಬೇಕಾಗಿ ಮತ್ತೊಮ್ಮೆ ತಮ್ಮಲ್ಲಿ ಜೇವೂರು ಗ್ರಾಮದ ಪರವಾಗಿ ವಿನಂತಿಸಿಕೊಳ್ಳುತ್ತೇವೆ.